ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಮಗೆ ಕಷ್ಟ ಬಂದಾಗ ಏಕೆ ಜನರು ನಮ್ಮಿಂದ ದೂರ ಇರ್ತಾರೆ, ನಮ್ಮನ್ನು ಏಕೆ ದೂರ ಮಾಡ್ತಾರೆ ನಮ್ಮ ಕಷ್ಟ ಬಂದಂಥ ಸಮಯದಲ್ಲಿ ಅನ್ನೋದಕ್ಕೆ ಬಸವಣ್ಣನವರು ತಮ್ಮ ವಚನದ ಮುಖಾಂತರ ತುಂಬ ಅದ್ಭುತವಾಗಿ ಹೇಳ್ತಾರೆ. ವಚನ ಏನಂದ್ರೆ, ಚಂದ್ರೋದಯಕ್ಕೆ ಆಂಬುದಿ ಹೆಚ್ಚುವುದಯ್ಯ, ಚಂದ್ರ ಕುಂದೇ ಕುಂದುವುದಯ್ಯ, ಚಂದ್ರಂಗೆ ರಾಹು ಅಡ್ಡ ಬಂದಲ್ಲಿ ಅಂಬುದಿ ಬೊಬ್ಬಿಟ್ಟಿತೆ ಅಯ್ಯ, ಅಂಬುದಿಯ ಮುನಿ ಆಪೋಷಣವ ಕೊಂಬಲ್ಲಿ ಚಂದ್ರಮನ ಅಡ್ಡ ಬಂದನೆ ಅಯ್ಯ, ಆರಿಗಾರು ಇಲ್ಲ ಕೆಟ್ಟವಂಗೆ ಕೆಳೆಯಿಲ್ಲ, ಜಗದ ನಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವಯ್ಯ. ಒಬ್ರು ದೊಡ್ಡವರು ಹೇಳ್ತಾರೆ ಒಂದು ಮಾತು, ಈ ಜೀವನ ಒಂದು ಬಸ್ ಪ್ರಯಾಣ ಇದ್ದಂಗೆ, ಎಲ್ಲರೂ ಒಂದೇ ದಾರಿಲಿ ಹೋಗ್ತಾ ಇರ್ತೀವಿ, ಒಂದೇ ರೋಡ್ನಲ್ಲಿ ಹೋಗ್ತಾ ಇರ್ತೀವಿ ನಿಜ, ಆದ್ರೆ ಅವರವರ ಸ್ಟಾಪ್ ಬಂದಾಗ ಅವರು ಇಳ್ಕೊಳ್ಳೇಬೇಕಾಗುತ್ತೆ. ಹೀಗೆ ನಾವು ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇರ್ತೀವಿ, ಮಂಡ್ಯದವರೆಗೂ ನಮ್ಮ ಸಹ ಪ್ರಯಾಣಿಕರು ಯಾರಾದರೂ ಕೂತಿದ್ರೆ ಅಂದ್ರೆ ಅವ್ರ ಜೊತೆ ಮಾತಾಡ್ತಿರ್ಬಹುದು, ಒಳ್ಳೆಯ ಗೆಳೆತನ ಬೆಳೆಸಿರ್ಬೋದು. ಆದ್ರೆ ಅವರು ಮಂಡ್ಯ ಬಂದಾಗ ಇಳಿಲೇಬೇಕು, ಅಂದ್ರೆ ಇಳಿದು ಹೋಗ್ಲೇಬೇಕು. ನಾವು ಅವರ ಸ್ನೇಹಿತ ಅಂತ ಅವರು ಮುಂದೆ ಬರೋಕ್ಕಾಗಲ್ಲ. ಹಾಗಾಗಿ ಈ ಜೀವನದ ಪಥದಲ್ಲಿ ಎಲ್ಲರೂ ಏಕಾಂಗಿಗಳೇ. ನಮ್ಗೆ ಎಷ್ಟೋ ಸಲ ಅನ್ಸುತ್ತೆ, ಅನ್ಸೋದುಂಟು, ಕಷ್ಟಗಳು ಬಂದಾಗ ನಮ್ಗೆ ಯಾರು ಯಾಕೆ ಆಗೋದಿಲ್ಲ, ಅದು ನಿಜನಾ? ಯಾರಿಗೂ ಸಾಲ ಬೇಕು ಅಂತ ಕೇಳಿದಾಗ ಎಷ್ಟೋ ಜನ ನಮ್ಮ ಫೋನ್ ರಿಸೀವೇ ಮಾಡಲ್ಲ. ಎಷ್ಟೋ ಕಷ್ಟಗಳು ಬಂದಾಗ ನಮ್ಮ ಫೋನ್ ರಿಸೀವೇ ಮಾಡಲ್ಲ, ನಮ್ಮ ಕೈಲಿ ಮಾತಾಡೋದನ್ನೇ ಕಮ್ಮಿ ಮಾಡಿಬಿಡ್ತಾರೆ. ಈ ರೀತಿ ಆಗುವುದು ನಮ್ಮ ಸಾಮಾಜಿಕ ಜೀವನದಲ್ಲಿ ತುಂಬ ಸಹಜವಾದದ್ದೇ. ಆಗ ನಮಗೊಂದು ಪ್ರಶ್ನೆ ಮೂಡುತ್ತೆ, ಇಷ್ಟು ದಿನ ಚೆನ್ನಾಗಿದ್ದವರು ಯಾಕೆ ನಮ್ಮ ಜೊತೆ ಈಗ ಆ ರೀತಿ ಇಲ್ಲ, ಮುಂಚೆ ಥರ ಆಗ ಬರ್ತಿಲ್ಲ, ಯಾಕೆ ನಮಗೆ ಯಾರು ಕಷ್ಟಕ್ಕೆ ಬರ್ತಿಲ್ಲ ಅಂತ. ಈ ವಿಷಯದ ಬಗ್ಗೆ ನಮ್ಮ ಜಗದ್ಗುರು ಬಸವಣ್ಣನವರು ಅದ್ಭುತವಾಗಿ ತಮ್ಮ ವಚನದ ಮುಖಾಂತರ ಹೇಳ್ತಾರೆ. ಚಂದ್ರೋದಯಕ್ಕೆ ಆಂಬುದಿ ಹೆಚ್ಚುವುದಯ್ಯ, ಚಂದ್ರ ಕುಂದೇ ಕುಂದುವುದಯ್ಯ. ಅಂದ್ರೆ ಈ ಚಂದ್ರ ಮತ್ತು ಸಮುದ್ರದ ನಡುವೆ ನಡೆಯುವಂತಹ ಒಂದು ಮಿರಾಕಲ್, ಅಂದ್ರೆ ಚಂದ್ರ ಮತ್ತು ಸಮುದ್ರದ ನಡೆಯುವ ರಾಸ, ಅದರ ಸಂಕೇತದ ಮೂಲಕ ಈ ಜಗತ್ತು ಸತ್ಯವನ್ನ ಹೇಳ್ತಾರೆ ಬಸವಣ್ಣನವರು. ಚಂದ್ರ ಯಾವಾಗ ಬರ್ತಾನೆ, ಆಂಬುದಿ ಅಂದ್ರೆ ನೀರು ಅಂತಾನೂ ಆಗುತ್ತೆ, ಸಮುದ್ರ ಅಂತಾನೂ ಆಗುತ್ತೆ. ಚಂದ್ರೋದಯಕ್ಕೆ ಆಂಬುದಿ ಹೆಚ್ಚುವುದಯ್ಯ. ಹೇಗೆ ಚಂದ್ರ ಮೇಲ್ ಬಂದಾಗ ತನ್ನ ಬೆಳಕನ್ನ ಸಮುದ್ರದ ಮೇಲೆ ಚೆಲ್ಲಿದಾಗ ಸಮುದ್ರ ಉಕ್ಕಿ ಉಕ್ಕಿ ತನ್ನ ಸಂತಸವನ್ನ ವ್ಯಕ್ತಪಡಿಸುತ್ತೋ, ಆದರೆ ಮುಂದಿನ ಸತ್ಯ ಏನು? ಚಂದ್ರ ಕುಂದೇ ಕುಂದುವುದಯ್ಯ. ಚಂದ್ರ ಹಾಗೆ ಇರ್ತಾನೆ, ರಾತ್ರಿ ಹುಟ್ಟಿದ ಚಂದ್ರ ಬೆಳಗ್ಗೆ ಆಗುವಷ್ಟರಲ್ಲಿ ಒಳಗೋಗಿರ್ತಾನೆ. ಹಾಗಾಗಿ ಚಂದ್ರ ಕುಂದೇ ಕುಂದುವುದಯ್ಯ. ನಥಿಂಗ್ is permanent ಅಂದ್ರೆ ಎಲ್ಲವೂ ಅಶಾಶ್ವತ, ಕೇವಲ ತಾತ್ಕಾಲಿಕ ಈ ಈ ಜಗತ್ತು. ಹಾಗಿರುವಾಗ ಚಂದ್ರಂಗೆ ರಾಹು ಅಡ್ಡ ಬಂದಲ್ಲಿ ಆಂಬುದಿ ಬೊಬ್ಬಿಟ್ಟಿತೇ ಅಯ್ಯ. ಅದ್ಭುತವಾಗಿ ಹೇಳ್ತಾರೆ, ಚಂದ್ರಂಗೆ ರಾಹು ಅಡ್ಡ ಬಂದಲ್ಲಿ ಅಂದ್ರೆ ಯಾವುದೋ ಒಂದು ತೊಡಕು ಬಂದು ಬಿಡಬಹುದು. ಚಂದ್ರಂಗೆ ರಾಹು ಅಂದ್ರೆ ಏನು, ಒಂದು ಗ್ರಹಣ ಅನ್ನೋ ರೀತಿ ನಾವು ತಿಳ್ಕೋಬಹುದು. ಅಥವಾ ಇವತ್ತು ಅಮಾವಾಸ್ಯೆ ಇರಬಹುದು, ಅಥವಾ ಚಂದ್ರ ಆಚೆ ಬರ್ದೇನೆ ಇರಬಹುದು. ಮೋಡ ಕವಿದ ವಾತಾವರಣ ಇದ್ದಾಗಲೂ ಚಂದ್ರ ತನ್ನ ಬೆಳಕನ್ನ ಸಮುದ್ರದ ಮೇಲೆ ಚೆಲ್ಲಕ್ಕಾಗಲ್ಲ. ಹಾಗೆ ಸಮುದ್ರ ಬೊಬ್ಬಿಟ್ಟಿತೇ ಅಯ್ಯ, ಅಯ್ಯ ಚಂದ್ರ ಬರ್ಲಿಲ್ಲ ಅಂತ ಅಳ್ತಾತ. ಅದೇ ವಿಷಯವನ್ನ ಇನ್ನೊಂದು ರೀತಿ ಹೇಳ್ತಾರೆ. ಆಂಬುದಿಯ ಮುನಿ ಅಪೋಷಣವ ಕೊಂಬಲ್ಲಿ ಅಂದ್ರೆ ಆಂಬುದಿ ಅಂದ್ರೆ ಮೊದಲೇ ಹೇಳ್ದಂಗೆ ಸಮುದ್ರ, ನೀರು ಅಥವಾ ನೀರು. ಮಹಾಭಾರತದಲ್ಲಿ ಒಂದು ಸಣ್ಣ ಕತೆ ಬರುತ್ತೆ. ಯಾವಾಗ ನೀರು ಗಂಗೆ ಭೂಮಿಗೆ ಭಗೀರಥ ಕರೆದು ಕೂಡಲೇ ಬರ್ತಾಳೋ, ತುಂಬ ಜೋರಾಗಿ ಬರ್ತಾಳೆ, ಪ್ರವಹಿಸಿ ಬರ್ತಾಳೆ. ಆಗ ಆ ಪ್ರವಾಹವನ್ನು ನಿಲ್ಲಿಸಲಿಕ್ಕೆ ಒಬ್ಬ ಋಷಿ ಅದನ್ನು ತಡೆದು ಅದನ್ನು ನಿಧಾನಗೊಳಿಸಿ ತನ್ನ ಕಿವಿ ಕಿವಿಯಲ್ಲಿ ಬಿಟ್ಟ ಗಂಗೆ ಇವತ್ತು ನಮ್ಮ ಉತ್ತರ ಭಾರತದಲ್ಲಿ ಹರಿತಾಳೆ ಅನ್ನೋದೊಂದು ನಂಬಿಕೆ, ಒಂದು ಪ್ರತೀತಿ ಕತೆ ಇದೆ. ಹಾಗೆ ಆಂಬುದಿಯ ಮುನಿ ಅಪೋಷಣಕೊಂಡಲ್ಲಿ ಅಂದರೆ ಯಾವುದೋ ಒಂದು ಮುನಿ ಸಮುದ್ರವನ್ನು ಅಥವಾ ನದಿಯನ್ನು ಕುಡಿ ಕುಡಿದು ಬಿಟ್ಟಲ್ಲಿ ಚಂದ್ರಮನ ಅಡ್ಡ ಬಂದನೆ ಅಯ್ಯ, ಚಂದ್ರ ಅಯ್ಯ ಬೇಡ ಬೇಡ, ನನಗೆ ಬೇಕಾಗಿತ್ತು ಈ ಆಂಬುದಿ, ಅದಿಲ್ಲದೆ ನಾ ಬದುಕೋಕೆ ಆಗಲ್ಲ, ಸಮುದ್ರ ಇಲ್ಲದೆ ನಾ ಬದುಕೋಕೆ ಸಾಧ್ಯನೇ ಇಲ್ಲ ಅಂತ ಅಂತ ಅನ್ನುತ್ತ ಸಮುದ್ರ. ಇಲ್ಲ, ಅದಿಲ್ಲದೆ ಇದು ಅಳುತ್ತಿಲ್ಲ, ಇದಿಲ್ಲದೆ ಅದು ಕೂಡ ಅಳೋದಿಲ್ಲ. ಚಂದ್ರನಿಗೆ ರಾಹು ಅಡ್ಡ ಬಂದಲ್ಲಿ ಆಂಬುದಿ ಬಿಡಲ್ಲ. ಆಂಬುದಿಯ ಮುನಿ ಅಪೋಷಣೆಗೆ ತೆಗೆದುಕೊಂಡು ಬಿಟ್ಟಲ್ಲಿ, ಕುಡಿದು ಬಿಟ್ಟಲ್ಲಿ ಚಂದ್ರಮನು ಅಡ್ಡ ಬರಲ್ಲ. ಯಾಕೆ ಅಂತ ಅಂದರೆ ಆರಿಗಾರೂ ಇಲ್ಲ, ಯಾರೂ ಇಲ್ಲ. ಈ ಸೃಷ್ಟಿಯಲ್ಲಿ ನಾವು ಒಬ್ಬರೇ ಬರ್ತೀವಿ, ಒಬ್ಬರೇ ಹೋಗ್ತೀವಿ. ಅಂದರೆ ಹಿಂದೆ ಹೇಳಿದ ಹಾಗೆ ಬಸ್ ಪ್ರಯಾಣ ಇದ್ದಂಗೆ ಎಲ್ಲಿ ಇಳಿಬೇಕೋ ಅಲ್ಲಿ ಇಳಿದು ಹೋಗ್ತಾ ಇರ್ತೀವಿ. ಹಾಗಾಗಿ ಯಾರಿಗೆ ಯಾರೂ ಇಲ್ಲ. ಅದರಲ್ಲಿ ಇನ್ನೊಂದು ಏನಂದರೆ ಕೆಟ್ಟವಂಗೆ ಕೆಳೆ ಇಲ್ಲ. ಅಂದರೆ ಕೆಳೆ ಅಂದ್ರೇನು, ಗೆಳೆಯ ಅನ್ನೋ ಕೂಡ ಅರ್ಥ ಕೂಡ ಬರುತ್ತೆ. ಕೆಟ್ಟವಂಗೆ ಕೆಳೆ ಇಲ್ಲ. ಯಾರು ನಷ್ಟ ಅನುಭವಿಸಿರ್ತಾರೋ, ಯಾರು ಸೋತಿರ್ತಾರೋ, ಯಾರು ಕಷ್ಟ ಅನುಭವಿಸ್ತಾ ಇರ್ತಾರೋ ಆ ಮನುಷ್ಯನಿಗೆ ಗೆಳೆಯರಿರಲ್ಲಪ್ಪ. ಇದು ಜಗತ್ತಿನ ಸತ್ಯ, ಇದು ನಿಜಾನೇ. ಎಲ್ಲರೂ ತಮ್ಮ ಸ್ವಾರ್ಥವನ್ನ ನೋಡ್ಕೋತಿರ್ತಾರೆ. ಹಾಗಂತ ಅದು ತಪ್ಪಂತ ಅದು ತಪ್ಪು ಅಲ್ಲ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಕೆಟ್ಟವಂಗೆ ಕೆಳೆ ಇಲ್ಲ ಅಂದರೆ ಇನ್ನೊಂದು ಅರ್ಥದಲ್ಲಿ ಅಂದರೆ ಈ ನಮ್ಮ ಹಳೆ ಸೆಲೆಬ್ರಿಟಿಗಳು, ಇಪ್ಪತ್ತು ವರ್ಷದ ಹಿಂದೆ, ಮೂವತ್ತು ವರ್ಷದ ಹಿಂದೆ ಇದ್ದಂತಹ ಸೆಲೆಬ್ರಿಟಿಗಳು ನೀವು ನೋಡಿರ್ಬೋದು. ಇವತ್ತು ಅವರನ್ನು ಯಾವುದೇ ಒಂದು ಪ ಸಿನಿಮಾಕ್ಕೆ ಜಾಸ್ತಿ ಅವ್ರನ್ನ ಕರೆಯಲ್ಲ, ಯಾವುದೋ ಒಂದು ಪೋಷಕ ಪಾತ್ರನ ಕೊಟ್ಬಿಡ್ತಾರೆ ಅವ್ರಿಗೆ. ಯಾಕೆ? ಅದೇ ಅಲ್ವಾ ಸತ್ಯ. ಯಾರಿಗೆ ಡಿಮ್ಯಾಂಡ್ ಇರುತ್ತೋ ಅವ್ರಿಗೆ ಮಾತ್ರ ಬೆಳೀತಾ ಇರ್ತಾರೆ, ಯಾರಿಗೆ ಡಿಮ್ಯಾಂಡ್ ಇರುತ್ತೋ ಅವ್ರಿಗೆ ಮಾತ್ರ ಬೆಲೆ ಇರುತ್ತೆ. ಹಾಗಾಗಿ ಇದು ಸತ್ಯ. ಕೆಟ್ಟವಂಗೆ ಕೆಳೆ ಇಲ್ಲ, ಜಗದ ನಂಟ ನೀನೇ ಅಯ್ಯ. ಅಂದರೆ ಯಾರು ಬರ್ದಿದ್ರು ನಿನ್ನ ಜೊತೆ ಕೂಡಲ ಸಂಗಮ ದೇವ, ಜಗದ ನಂಟ ನೀನೇ, ನನಗೆ ಯಾರೂ ಬರದೇ ಇದ್ರೂ ನಡೆಯುತ್ತೆ ಅಪ್ಪ ಭಗವಂತ, ಕೂಡಲ ಸಂಗಮ ದೇವ ನೀನೇ ನಂಟ ನಮಗೆ. ಅಂದರೆ ನಮ್ಮಲ್ಲಿ ಇರುವ ಒಂದು ಪರೋಕ್ಷವಾದ ಆತಃಶಕ್ತಿಯೇ ನಮಗೆ ಗೆಳೆಯ ಅಥವಾ ಗೆಳತಿ. ಇನ್ನೆಲ್ಲ ಸಂಬಂಧಗಳು ಗೆಳೆತನಗಳು ನಿಮಿತ್ತ ಮಾತ್ರ. ಅಂದರೆ ಆ ಸಮಯಕ್ಕೆ ಬರುತ್ತವೆ, ಮುಂದೆ ಹೋಗಿರ್ತವೆ. ಇವತ್ತು ನಮ್ಮ ಶಾಲೆಯಲ್ಲಿ ತುಂಬ ಜನ ನಮ್ಮ ಗೆಳೆಯರು ಗೆಳತಿಯರು ಇರ್ತಾರೆ. ಎಷ್ಟೋ ಜನಗಳು ನಮ್ಮ ಸಂಪರ್ಕದಲ್ಲಿ ಇವಾಗ ಇಲ್ಲ, ಮುಂಚೆ ಇದ್ದರು. ಹೀಗೆ ಯಾರನ್ನು ಕೂಡ ನೀನು, ಅದು ಸತ್ಯ, ಇದನ್ನು ತಿಳಿದುಕೊಂಡು ಜೀವನವನ್ನು ನಡೆಸು. ಆದರೆ ರೋಧಿಸಬೇಡ. ನನಗೆ ಯಾರೂ ಇಲ್ಲ, ನನಗೆ ಯಾರೂ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ನೀನು ರೋಧಿಸಬೇಡ. ಅದು ನಿಜ. ಸೋತವರ ಕಡೆ ಜಗತ್ತು ತಿರುಗಿ ನೋಡುವುದಿಲ್ಲ. ನೀನು ಹೇಗೆ ಅದು ಹಾಗೆ. ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಆತ್ಮೈವ ಹಿ ಆತ್ಮಾನೋ ಬಂಧುರ್ ಆತ್ಮಯುರ್ ಅಧಿಪುರಾತ್ಮನಃ. ಅಂದರೆ ನಿನಗೆ ನೀನೇ ಶತ್ರು, ನಿನಗೆ ನೀನೇ ಮಿತ್ರ, ನಿನ್ನನ್ನು ನೀನೇ ಉದ್ಧರಿಸಿಕೊಳ್ಬೇಕು, ಯಾರೂ ಬರಲ್ಲ ಅಂತ ಮಹಾಶ್ರೀ ಕೃಷ್ಣನೇ ಕೂಡ ಹೇಳಿರುವಾಗ ರೋಧಿಸಬೇಡ. ಈ ಸತ್ಯವನ್ನು ತಿಳಿದು ಯಾರಿಗೆ ಯಾರೂ ಇಲ್ಲ ಅಂತ ತಿಳಿದುಕೊಂಡು ನೆಮ್ಮದಿಯಾಗಿರು ಅಂತ ಬಸವಣ್ಣನವರು ಹೇಳ್ತಾರೆ ಈ ವಚನದ ಮುಖಾಂತರ. ಈ ವಚನವನ್ನು ಮತ್ತೊಮ್ಮೆ ನಾವು ನೋಡೋದಾದರೆ, ಚಂದ್ರೋದಯಕ್ಕೆ ಆಂಬುದಿ ಹೆಚ್ಚುವುದಯ್ಯ, ಚಂದ್ರ ಕುಂದೇ ಕುಂದುವುದಯ್ಯ, ಚಂದ್ರಂಗೆ ರಾಹು ಅಡ್ಡ ಬಂದಲ್ಲಿ ಆಂಬುದಿ ಬೊಬ್ಬಿಟ್ಟೀತೆ ಅಯ್ಯ, ಆಂಬುದಿಯ ಮುನಿ ಅಪೋಷನವ ಕೊಂಬಲ್ಲಿ ಚಂದ್ರಮನ ಅಡ್ಡ ಬಂದನೆ ಅಯ್ಯ, ಆರಿಗಾರು ಇಲ್ಲ ಕೆಟ್ಟವಂಗೆ ಕೆಳೆಯಿಲ್ಲ, ಜಗದ ನಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವಯ್ಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.